ಮಚ್ಚು ಹಿಡಿದು ರೀಲ್ಸ್ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಚ್ಚು ಹಿಡಿದು ರೀಲ್ಸ್ ಮಾಡಿದವರು ಜೈಲು ಸೇರಿದ್ದಾರೆ. ರಜತ್ ಹಾಗೆ Vinay Gowda ಇಬ್ಬರನ್ನ ಕೂಡ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ರೀಲ್ಸ್ಗೆ ಬಳಸಿದಂತಹ ಮಚ್ಚು ಎಲ್ಲಿ ಅನ್ನುವಂತಹ ಪ್ರಶ್ನೆ. ಮಚ್ಚು ಪತ್ತೆ ಹಚ್ಚಲೆಂದೇ 3 ದಿನ ರಜತ್ ಹಾಗೆ ವಿನಯ್ರನ್ನ ಪೊಲೀಸರು ಕಸ್ಟಡಿಗೆ ಪಡೆದಿದ್ದಾರೆ. ಈಗಾಗಲೇ ಫೈಬರ್ ಮಚ್ಚು ಅದು ನಕಲಿ ಅನ್ನುವಂತಹ ಮಾಹಿತಿ ಇರೋದ್ರಿಂದ ನಿಜವಾದ ಮಚ್ಚು ಎಲ್ಲಿದೆ, ರೀಲ್ಸ್ಗೆ ಬಳಸಿರುವಂತಹ ಮಚ್ಚು ಎಲ್ಲಿ ಅನ್ನುವಂತಹ ಕುರಿತಂತೆ ಈಗಾಗಲೇ ಪೊಲೀಸರು ತನಿಖೆಯನ್ನ ಕೈಗೊಳ್ತಾ ಇದ್ದಾರೆ. ಹೀಗಾಗಿ ರಜತ್ ಹಾಗೆ ವಿನಯ್ರನ್ನ ಪೊಲೀಸರು ಕಸ್ಟಡಿಗೆ ಪಡೆದಿದ್ದಾರೆ. ಈಗಾಗಲೇ ಒಂದಷ್ಟು ವಿಚಾರಣೆಯನ್ನ ಕೂಡ ನಡೆಸಿದ್ದಾರೆ. ಆ ಮಚ್ಚು ಎಲ್ಲಿತ್ತು, ಯಾರು ತಂದುಕೊಟ್ರು, ಈ ರೀಲ್ಸ್ ಮಾಡಿದವ್ರು ಯಾರು, ಆ ಮಚ್ಚು ನಂತರ ಎಲ್ಲಿಟ್ಟಿದ್ದಾರೆ, ಯಾಕೆ ತನಿಖೆ ಸಂದರ್ಭದಲ್ಲಿ ಆ ಮಚ್ಚನ್ನ ತೆಗೆದುಕೊಂಡು ಬರಲಿಲ್ಲ, ನಕಲಿ ಮಚ್ಚನ್ನ ಕೊಟ್ಟು ತನಿಖೆಯ ಹಾದಿಯನ್ನ ತಪ್ಪಿಸುವಂತಹ ಪ್ರಯತ್ನವನ್ನ ಮಾಡಿದ್ರು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಅಂತೂ ನಡೀತಾ ಇದೆ. ನಿನ್ನೆ ರಜತ್ ಹಾಗೆ Vinay Gowda ಒಳಗೊಂಡಂತೆ ಸ್ಥಳ ಮಹಜರ್ ಕೂಡ ನಡೆಸಿದ್ರು ಪೊಲೀಸರು. ಆ ಸಂದರ್ಭದಲ್ಲೂ ಕೂಡ ಒಂದಷ್ಟು ವಿಚಾರಗಳನ್ನ ತಿಳಿದುಕೊಂಡಿದ್ದಾರೆ. ಈಗ 3 ದಿನ ಏನು ಕಸ್ಟಡಿಗೆ ಪಡೆದಿದ್ದಾರೆ, ವಿಚಾರಣೆ ಕೂಡ ನಡೀತಾ ಇದೆ. ಒಂದ್ ಕಡೆ ರಜತ್ ಪತ್ನಿಯವರನ್ನ ಕೂಡ ನಿನ್ನೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸರು ಸೂಚಿಸಿದ್ರು. ಯಾಕೆಂದ್ರೆ ರಜತ್ ಅವರ ಪತ್ನಿಯೇ ಈ ನಕಲಿ ಮಚ್ಚನ್ನ ತಂದುಕೊಟ್ಟಿದ್ರು ಅನ್ನುವಂತಹ ಕಾರಣಕ್ಕಾಗಿ ಅವರು ತಂದುಕೊಟ್ಟಂತಹ ಮಚ್ಚು ಮತ್ತೆ ಏನು ರೀಲ್ಸ್ನಲ್ಲಿ ಇರುವಂತಹ ಮಚ್ಚು ಒಂದಕ್ಕೊಂದು ಸಾಮ್ಯತೆ ಇಲ್ಲ. ಹೀಗಾಗಿ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸಾಕ್ಷಿ ನಾಶಪಡಿಸುವಂತಹ ಉದ್ದೇಶ ಇತ್ತ ಅನ್ನುವಂತಹ ಕುರಿತಂತೆಯೂ ಕೂಡ ಈಗ ವಿಚಾರಣೆ ನಡೀತಾ ಇರುವಂಥದ್ದು. ಹೀಗಾಗಿ 3 ದಿನ ಕಸ್ಟಡಿಗೆ ಪಡೆದಿದ್ದಾರೆ ರಜತ್ ಹಾಗೆ Vinay Gowda ರನ್ನ. ಜೊತೆಗೆ ರೀಲ್ಸ್ ಮಾಡಿದವ್ರು ಯಾರು, ಯಾವ ಮೊಬೈಲ್ನಲ್ಲಿ ರೀಲ್ಸ್ ಅನ್ನ ಮಾಡಲಾಗಿತ್ತು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಈಗ ವಿಚಾರಣೆ ನಡೀತಾ ಇದೆ.